ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೇಳ್ಕೊಳ್ಳುವಂಥ ಅಂಶ ಏನಪ್ಪ ಅಂದರೆ, ನಾವು ಗತ ಜೀವನದಲ್ಲಿ ನಷ್ಟ ಹೋದಂಥ ಯಾವುದಾದ್ರೂ ವಸ್ತು ಆಗಲಿ, ಯಾವುದಾದ್ರೂ ಆಸ್ತಿ ಆಗಲಿ, ಏನೋ ಒಂದು ನಮ್ಮ ಎಸೆಟ್ ಏನಾದರೂ ಹೋದರೆ ಅದು ಮತ್ತೆ ತಿರುಗಿ ಆಗಿ ಬರಬೇಕಪ್ಪ. ನಾವು ಪದವಿ ಆಗಲಿ, ಗೌರವ ಆಗಲಿ, ಸನ್ಮಾನ ಆಗಲಿ, ಒಂದೊಂದು ಸಲ ಏನೋ ಒಂದು ಗ್ರಹಚಾರ ರೀತ್ಯ ಅದು ಕಳ್ಕೊಂಡು ಬಿಡ್ತೀವಿ, ಎಲ್ಲೆಲ್ಲೋ ಹೋಗ್ಬಿಟ್ಟಿರುತ್ತೆ. ಏನು ಮಾಡಬೇಕು ನಮಗೆ ಮತ್ತೆ ಅಂಥ ವೈಭವ ಬರಬೇಕು ಅಂದರೆ ಇದಕ್ಕೊಂದು ಪರಿಹಾರ ಇದೆ. ಆ ಪರಿಹಾರ ಏನಪ್ಪ ಅಂದರೆ, ಪ್ರಕೃತಿಯಲ್ಲಿ ಪುಷ್ಪಗಳು ಭಾಳ ಪವರ್ಫುಲ್ ಹೂವು. ಅಂಥ ಹೂಗಳನ್ನು ಒಂದು ರಾಗಿ ಚೆಂಬಿನಲ್ಲಿ ಸ್ವಲ್ಪ ನೀರು ಹಾಕಿ, ಆ ಸ್ವಲ್ಪ ವಿಭೂತಿ, ಸ್ವಲ್ಪ ಬೆಲ್ಲ ಹಾಕಿ, ಈ ಪುಷ್ಪಗಳನ್ನು ಗುಲಾಬಿ ಹೂವು, ಗುಲಾಬಿ ರೇಖೆಗಳನ್ನೆಲ್ಲನೂ ಸ್ವಲ್ಪ ಅದು ತೆಗೆದು ಅದರಲ್ಲಿ ಹಾಕಿ ಒಂದು ನಮಸ್ಕಾರ ಮಾಡಿ ಒಂದೆರಡು ಊದ್ಬತ್ತಿ ತೀರಿಸಿ ಆ ನೀರನ್ನು ಶಿವಲಿಂಗಕ್ಕೆ ಅಭಿಷೇಕಕ್ಕೆ ಕೊಟ್ಟರೆ, ಇಲ್ಲ ನಾವೇ ಒಂದು ಅಭಿಷೇಕ ಮಾಡಿಕೊಂಡ್ರೆ, ಇಲ್ಲ ನಮ್ಮ ಮನೆಯಲ್ಲಿದ್ದುದು ಲಿಂಗವನ್ನು ಅಭಿಷೇಕ ಮಾಡಿಕೊಂಡು ಸಂಕಲ್ಪ ಬಲದಿಂದ ಎಲ್ಲ ನಮಗೆ ಪ್ರಾಪ್ತಿ ಆಗಬೇಕಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಮಾಡಿದರೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಭಾಳ ಪವರ್ಫುಲ್ ಆದಂಥ ಒಂದು ತಂತ್ರ ಸಾರ ಇದು. ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.